ನಮಸ್ಕಾರ ನವ್ಯಕ್ಕ.
ನಮಸ್ತೆ.
ನಮಸ್ತೆ.
ಹಾ, ಬಂದ್ಯಾ?
ಆ, ಹೌದು ನವ್ಯಕ್ಕ.
ನಿನ್ನೆ ನೀನು ಉಪಕಾರ ಮಾಡ್ತೇನೆ ಅಂತ ಹೇಳಿ ಸೀದಾ ಹೋದದ್ದೆಯಾ?
ಇಲ್ಲ ನವ್ಯಕ್ಕ, ಇವತ್ತು ನಾನು ನಿಮಗೆ ಉಪಕಾರ ಮಾಡ್ತೇನೆ. ನಿನ್ನೆ ನನಗೆ ಬರೀಲಿಕ್ಕೆ ಇತ್ತು ಹಾಗೆ.
ಹಾ.
ಈಗ ನಾನು ಎಂತ ಮಾಡ್ಬೇಕು ಹೇಳಿ, ಇವತ್ತು ನಾನು ನಿಮಗೆ ಉಪಕಾರ ಮಾಡಿಯೇ ಹೋಗುದು.
ಹಾಗಾದ್ರೆ ಇಲ್ಲಿ ಹತ್ತು ಮೊಮೆಂಟ್ ಉಂಟು, ಅದನ್ನು ಈ ಬಾಕ್ಸಿಗೆ ತುಂಬಿಸ್ತೇನೆ.
ಹಾ. ಹಾ, ಅಷ್ಟೇನಾ?
ಸರಿ, ಲೆಕ್ಕ ಮಾಡಿರ್ಬೇಕು.
ಒಂದು, ಎರಡು, ಮೂರು, ಮೂರು, ನಾಲ್ಕು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನವ್ಯಕ್ಕ, ಇಲ್ಲಿ ಒಂಬತ್ತು ಇರುವುದು ಇದರಲ್ಲಿ.
ಎಂತ? ನಿನ್ನ ಲೆಕ್ಕ ಭಯಂಕರ ಮಾರಾಯ. ನಿನ್ನ ಲೆಕ್ಕಕ್ಕೆ ಒಂದು ಸ್ಮರಣಿಕೆ ಕೊಡ್ಬೇಕು.
ವಾವ್, ಕೊಡಿ ನವ್ಯಕ್ಕ, ಕೊಡಿ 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 ಕೊಡಿ.
ಹೋಗ್ತೀಯಲ್ವಾ?